Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಯುಗಾದಿ ಮತ್ತು ಚೈತ್ರ ನವರಾತ್ರಿಯ ಒಂದು ಈ ಹಬ್ಬದ ಪ್ರಯುಕ್ತ ಕಲಶ ಸ್ಥಾಪನೆ ಹಾಗೆ ಪೂಜೆಯ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಹಾಗೆ ಅದ್ರ ಜೊತೆಗೆ ನಮಗೆ ಈ ಚೈತ್ರ ನವರಾತ್ರಿ ಹಾಗೆ ಯುಗಾದಿ ಹಬ್ಬದ ಒಂದು ಸಂದರ್ಭದಲ್ಲಿ ಮನೆಗೆ ಯಾವ ವಸ್ತುವಿನ ತಂದದ್ದಲ್ಲಿ ನಮಗೆ ಶುಭ ಫಲಗಳು ಉಂಟಾಗ್ತವೆ ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಈ ಪೂಜೆಯ ಅಂದರೆ ಕಲಶ ಸ್ಥಾಪನೆಯ ಒಂದು ಸಮಯವನ್ನು ತಿಳಿಸ್ಕೊಡ್ತೀನಿ. ನಮಗೆ ತುಂಬಾ ಒಂದು ಪ್ರಮುಖವಾಗಿರುವಂಥದ್ದು ಈ ಸಮಯ ತುಂಬಾ ಒಳ್ಳೆಯದು. ಕೆಲವರು ಈ ಯುಗಾದಿ ಹಬ್ಬದಂದು ಗೃಹ ಪ್ರವೇಶ ಸಹ ಮಾಡ್ತಾರೆ, ಮತ್ತು ಬಾಡಿಗೆ ಮನೆಗೆ ಸಹ ಹೋಗ್ತಾರೆ, ಹೊಸ ಮನೆಗೆ ಹೋಗ್ತಾರೆ. ಕೆಲವರು ನಾನಾ ವಿಧವಂಥ ಒಂದು ಪೂಜೆಗಳನ್ನು ಸಹ ಮಾಡ್ಕೊಳ್ತಾರೆ. ಸೊ ಆದ್ದರಿಂದ ನಾವು ಇದನ್ನು ಆಚರಣೆ ಮಾಡಲೇಬೇಕು. ನಾವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಘಟ ಸ್ಥಾಪನೆ ಸಹ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬಹುದು. ಅಂದರೆ ನೀವು ಘಟಸ್ಥಾಪನೆ ಮಾಡಿಕೊಂಡು ಒಂದು ದೀಪವನ್ನು ಹಚ್ಚಿರಿ, ಅಷ್ಟೇ ಸಾಕು. ನಂತರದಲ್ಲಿ ನೀವು ಪೂಜೆಯನ್ನು ಸಹ ನಂತರದಲ್ಲಿ ನೀವು ಮಾಡ್ಕೋಬಹುದು. ಹಾಗೆ ಗೃಹ ಪ್ರವೇಶಕ್ಕೆ ಸಹ ಈ ಬ್ರಾಹ್ಮಿ ಮುಹೂರ್ತ ತುಂಬಾ ಒಂದು ಪ್ರಾಶಸ್ತವಾಗಿರುವಂಥದ್ದು. ಸಮಯ ಏನಪ್ಪ ಅನ್ನೋದಾದರೆ ಬೆಳಿಗ್ಗೆ 4:42ರಿಂದ 5:30, 5:30ವರೆಗೆ ನಮಗೆ ಇರ್ತದೆ. ಸೊ ಆ ಸಮಯದಲ್ಲಿ ನೀವು ಒಂದು ಘಟಸ್ಥಾಪನೆ ಮಾಡಿಕೊಂಡು ಆ ಕಡೆ ದೀಪಾರಾಧನೆ ಮಾಡಬಹುದು. ಹಾಗೆ ನೀವು ಗೃಹ ಪ್ರವೇಶ ಸಹ ಮಾಡಬಹುದು. ಅದನ್ನು ತಪ್ಪಿದ್ದಲ್ಲಿ ನಮಗೆ ಪ್ರಾತಃ ಸಂಧ್ಯಾಕಾಲ ಅಂತ ಬರುತ್ತದೆ. 6:13ರಿಂದ 8:57ವರೆಗೆ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಗೃಹ ಪ್ರವೇಶವನ್ನು ಮಾಡಬಹುದು. ಹಾಗೆ ನೀವು ಕಲಶ ಘಟಸ್ಥಾಪನೆ ಸಹ ಮಾಡಬಹುದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲವಾದಲ್ಲಿ ಈಗ ಸಹ ನೀವು ಅದನ್ನು ಮಾಡಬಹುದು. ಮತ್ತು ಅಮೃತ ಕಾಲ ನಮಗೆ ಬರುವಂಥದ್ದು ಬೆಳಿಗ್ಗೆ 10:59ರಿಂದ 12:49ವರೆಗೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು, ತುಂಬ ಒಂದು ಒಳ್ಳೆಯದು. ನಂತರದಲ್ಲಿ ಅಭಿಜಿತ್ ಮುಹೂರ್ತ ನಮಗೆ 12 ಗಂಟೆಯಿಂದ 12:49ವರೆಗೆ ಇರ್ತದೆ. ಒಂದು ವೇಳೆ ನಮಗೆ ಅಮೃತ ಕಾಲದಲ್ಲಿ ಪೂಜೆ ಮಾಡೋದು ಆಗಿಲ್ಲ ಅಂದರೆ ನೀವು ಆ ಅಭಿಜಿತ್ ಮುಹೂರ್ತದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ಆಚರಣೆಯನ್ನು ಮಾಡಬೇಕಾಗಿರುವಂಥದ್ದು. ನೀವು ಘಟಸ್ಥಾಪನೆ ಮಾಡ್ತಾ ನೀವು 9 ಗಂಟೆ ಮುಂಚೆನೇ ಮಾಡಿದರೆ ತುಂಬ ಒಳ್ಳೆಯದು. ನಂತರದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೇಕು. ನಿಮಗೆ ಈಗಾಗಲೇ ನನಗೆ ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಟ್ಟಿದ್ದೇನೆ. ನವರಾತ್ರಿ ಹಬ್ಬದ ಪೂಜಾ ವಿಧಾನ ನೀವು ಸೇಮ್ ಟು ಸೇಮ್ ಶಾರದೆಯ ನವರಾತ್ರಿ ಹಬ್ಬ ಥರನೇ ನೀವು ಆಚರಣೆ ಮಾಡಬೇಕು. ಹಾಗೆ ಈಗಾಗಲೇ ನಮಗೆ ಒಂದು ಯುಗಾದಿ ಹಬ್ಬದ ಪೂಜಾ ವಿಧಾನ ಹಾಗೆ ಅಮ್ಮನವರು ಯಾವ ವಾಹನದ ಮೇಲೆ ಆಗಮಿಸಲಿದ್ದಾರೆ ಈ ಚೈತ್ರ ನವರಾತ್ರಿ ಅಂತ ಸಹ ತಿಳಿಸ್ಕೊಡ್ತಿದ್ದೇನೆ. ಆ ಎಲ್ಲ ವಿಡಿಯೋಗಳನ್ನು ಸಹ ನೀವು ನೋಡಬಹುದು. ಮತ್ತು ರಾಹುಕಾಲ ನಮಗೆ ಸಂಜೆ ಇರುವಂಥದ್ದು 4:30ರಿಂದ 6 ಗಂಟೆವರೆಗೆ ನಾವು ಸ್ಥೌರವಾಗಿ ನೋಡುವುದಾದರೆ, ಸೊ ಆ ಸಮಯದಲ್ಲಿ ನೀವು ತಪ್ಪಿಸಿ, ಅಂದರೆ ಸಂಜೆ ನಾವು ಏನು ಪೂಜೆ ಸಹ ಮಾಡುವುದಿಲ್ಲ.
ನೀವು ಆ ಸಮಯದಲ್ಲಿ ನಮಗೆ ರಾಹುಕಾಲವಿರುತ್ತದೆ ಸಾಮಾನ್ಯವಾಗಿ. ಮತ್ತು ನಾವು ಯಾವ ವಸ್ತುಗಳನ್ನು ಮನೆಗೆ ತರಬೇಕು ಅನ್ನೋದಾದರೆ ಈ ಯುಗಾದಿ ಹಬ್ಬದ ದಿವಸ ಸಹ ನೀವು ತರಬಹುದು. ಇಲ್ಲವಾದಲ್ಲಿ ಯುಗಾದಿ ಹಬ್ಬದಿಂದ ನೀವು ರಾಮನವಮಿ ತನಕ ಅಂದರೆ ನವರಾತ್ರಿಯ ಈ 9 ದಿನದಲ್ಲಿ ಒಂದು ದಿವಸ ಸಹ ನೀವು ತೆಗೆದುಕೊಂಡು ಬರಬಹುದು. ಯಾವ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕು ಅನ್ನೋದಾದರೆ ಅರಿಶಿನ ಕುಂಕುಮವನ್ನು ನೀವು ತೆಗೆದುಕೊಂಡು ಬರಬಹುದು. ಇಲ್ಲವಾದಲ್ಲಿ ಬಳೆಗಳನ್ನು ನೀವು ತೆಗೆದುಕೋಬಹುದು. ಗಾಜಿನ ಬಳೆ ತುಂಬಾ ಶ್ರೇಷ್ಠ, ಅದನ್ನು ನೀವು ತೆಗೆದುಕೊಂಡು ಬರಬಹುದು. ಅದನ್ನು ಬಿಟ್ಟಿದ್ದಲ್ಲಿ ಮತ್ತೆ ನೀವು ಉಪ್ಪನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಅರಿಶಿನವನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಅಕ್ಕಿ ಸಹ ತುಂಬ ಒಳ್ಳೆಯದು. ಅನ್ನಪೂರ್ಣೇಶ್ವರಿ ಹಾಗೆ ಲಕ್ಷ್ಮಿ ಅನುಗ್ರಹಕ್ಕಾಗಿ ನೀವು ಅಕ್ಕಿ, ಉಪ್ಪು ಹಾಗೆ ಅರಿಶಿನ ಅಷ್ಟನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಹಾಗೆ ನೀವು ಬೆಳ್ಳಿ ಸಾಮಾನುಗಳನ್ನು ಸಹ ನೀವು ಪರ್ಚೇಸ್ ಮಾಡಬಹುದು. ಗಣೇಶ ಲಕ್ಷ್ಮಿಯ ಒಂದು ವಿಗ್ರಹಗಳನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಹಾಗೆ ಲಕ್ಷ್ಮೀನಾರಾಯಣ ಒಂದು ವಿಗ್ರಹವನ್ನು ಸಹ ನೀವು ತೆಗೆದುಕೊಂಡು ಬರಬಹುದು. ಹಾಗೆ ನಿಮಗೆ ಒಂದು ಬೆಳ್ಳಿ ದೀಪಗಳನ್ನು ಸಹ ತೆಗೆದುಕೋಬಹುದು. ಕಾಮಾಕ್ಷಿ ದೀಪ ತುಂಬ ಜನ ಸಹ ತೆಗೆದುಕೊಳ್ತಾ ಇರ್ತಾರೆ. ಸೊ ಆ ಬೆಳ್ಳಿ ಕಾಮಾಕ್ಷಿ ದೀಪವನ್ನು ಸಹ ನೀವು ತೆಗೆದುಕೋಬಹುದು. ಇಲ್ಲವಾದಲ್ಲಿ ಹಿತ್ತಾಳೆ ಕಾಮಾಕ್ಷಿ ದೀಪ ಸಹ ತುಂಬಾ ಒಂದು ಶ್ರೇಷ್ಠವಾದದ್ದನ್ನೇ. ಸೊ ನೀವು ಹಿತ್ತಾಳೆ ಒಂದು ಕಾಮಾಕ್ಷಿ ದೀಪವನ್ನು ಸಹ ನೀವು ತೆಗೆದುಕೋಬಹುದು. ಮತ್ತು ನಿಮಗೆ ಒಂದು ಅನುಕೂಲವಿದ್ದಲ್ಲಿ ಬಂಗಾರದ ಒಂದು ಸಾಮಾನುಗಳನ್ನು ಸಹ ನೀವು ಪರ್ಚೇಸ್ ಮಾಡಿದರೆ ಇನ್ನು ತುಂಬಾ ಒಳ್ಳೆಯದು. ಮತ್ತು ಲಕ್ಷ್ಮೀ ಗಣೇಶನ ಒಂದು ಫೋಟೋನ ನೀವು ತೆಗೆದುಕೋಬಹುದು. ನಿಮ್ಮ ಮನೆ ದೇವರ ಫೋಟೋ ಸಹ ನೀವು ತೆಗೆದುಕೊಂಡು ಬರಬಹುದು. ಅದು ತುಂಬಾ ಒಂದು ಒಳ್ಳೆಯದು. ನಮಗೆ ಏನೂ ಸಹ ತೆಗೆದುಕೊಂಡು ಬರಲು ಆಗುವುದಿಲ್ಲ ಅಂದರೆ ಎರಡು ಮಣ್ಣಿನ ದೀಪವನ್ನು ನೀವು ತೆಗೆದುಕೊಂಡು ಬಂದು ಅದಕ್ಕೆ ನೀವು ತುಪ್ಪವನ್ನೇ ಹಾಕಿ ಒಂದು ಬತ್ತಿಯನ್ನು ಹಾಕಿ ನಿಮ್ಮ ಮನೆ ದೇವರ ಮುಂದೆ ಅದನ್ನು ಹಚ್ಚಿಟ್ಟು ಅದು ನಮಸ್ಕಾರ ಮಾಡ್ಕೋಬಹುದು. ಅಷ್ಟನ್ನು ಸಹ ನೀವು ಆಚರಣೆ ಮಾಡಬಹುದು. ಏನೂ ಸಹ ತೆಗೆದುಕೊಂಡು ಬರಲು ಆಗಿಲ್ಲ ಅಂದರೆ ಇದೇ ರೀತಿ ನಾವು ಮಾಡಬೇಕಂತ ಸಹ ಏನು ಇರುವುದಿಲ್ಲ. ನಿಮಗೆ ಎಷ್ಟಾಗುತ್ತದೋ ಅಷ್ಟರ ಮಟ್ಟಿಗೆ ನೀವು ಆಚರಣೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಹಾಗೆ ನೀವು ನಾಳೆ ಬೇಗನೆ ಎದ್ಬಿಟ್ಟು ನೀವು ಮೈಕಾಲೆಲ್ಲ ತೊಳೆದುಕೊಂಡು ಧಾನ್ಯಲಕ್ಷ್ಮಿ ಪೂಜೆ ಕಡೆಗೆ ನೀವು ಲೈಟನ್ನು ಹಾಕದೆ ದೀಪದ ಜ್ವಾಲೆ ಅಂದರೆ ದೀಪದ ಪ್ರಕಾಶದಲ್ಲೇ ಲಕ್ಷ್ಮೀ ದೇವರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ನಂತರದಲ್ಲಿ ಅಭ್ಯಂಜನ ಸ್ನಾನ ಮಾಡಿಕೊಂಡು ಹೊಸಲು ಪೂಜೆಗೆ ಅದು ದೀಪವನ್ನು ಹಚ್ಚಿರಿ. ತುಳಸಿ ಕಟ್ಟೆಗೆ ಸಹ ಅದು ದೀಪವನ್ನು ಹಚ್ಚಿರಿ. ನಂತರದಲ್ಲಿ ನೀವು ಕಲಶ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡಿಕೊಂಡು ನಂತರದಲ್ಲಿ ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಹೋಳಿಗೆ ಪ್ರಸಾದ, ನೀವು ಏನೇನು ಪ್ರಸಾದವನ್ನು ಮಾಡ್ಕೊಂಡಿರ್ತೀರೋ ಅಷ್ಟೆಲ್ಲ ಪ್ರಸಾದಗಳನ್ನು ಸಹ ನೀವು ನಿಮ್ಮ ಮನೆ ದೇವರ ಕಲಶದ ಮುಂದೆ ಇಟ್ಟು, ಹಾಗೆ ನೀವು ಚೈತ್ರನವರ ಆಚರಣೆ ಮಾಡುವುದಾದರೆ ಅದರ ಮುಂದೆ ಸಹಿತ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ಆಚರಣೆ ಮಾಡಬೇಕಾಗಿರುವಂಥದ್ದು. ನೋಡಿದ್ರೆ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಹಾಗೆ ಇದು ಯುಗಾದಿ ಹಬ್ಬದ ಒಂದು ಪೂಜಾ ವಿಧಾನ ಆಗಿರ್ಬೋದು, ಹಾಗೆ ಯಾವ ವಸ್ತುಗಳನ್ನು ಸಹ ತೆಗೆದುಕೊಂಡು ಬರಬೇಕು ಮನೆಗೆ ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಅಲ್ಲಿಗೆ ಸಹ ಇಷ್ಟವಾಗಿ ನನ್ನ ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಎಲ್ಲ ವ್ಯೂವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸ್ದವರಿಗೆ ಯುಗಾದಿ ಹಾಗೆ ಚೈತ್ರ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.